ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. SYLLABLES ಪಾಠದಲ್ಲಿ ನಾವು four syllable, five syllable, six syllable, seven syllable. Okay, so four syllable first ಮುಗಿಸ್ಕೊಳ್ಳೋಣ. ಇದು ಆಲ್ರೆಡಿ ಆಗಿದೆ, ಇನ್ನೊಂದ್ಸಲ ನಾವು ಇದನ್ನ ಟ್ರೈ ಮಾಡಿ ನೋಡೋಣ ಪ್ರಾಕ್ಟೀಸಿಗೆ ಎಷ್ಟು. ಓಕೆ, ಲಾ ಓಕೆ, ಈಗ ನೋಡಿ, ನಿಮಗೆ SYLLABLE ಅನ್ನೋದು ಎಲ್ರಿಗೂ ಗೊತ್ತಾಯ್ತಲ್ಲ ಏನು ಅಂತ. So syllable is nothing but ಕನ್ನಡದಲ್ಲಿ ನಾವು ಅಕ್ಷರಗಳನ್ನು ಒಂದೊಂದು ಅಕ್ಷರ ಹೇಳೋ ಇದನ್ನ ನಾವು ಇಂಗ್ಲೀಷಲ್ಲಿ ಅದನ್ನು ಹೇಗಿದೆ ಹಾಗೆ ಹೇಳೋದಕ್ಕೆ SYLLABLE ಅಂತ ಹೇಳ್ತೀವಿ. ಆ್ಯಂಡ್ ಒನ್ SYLLABLE words ಗೊತ್ತು ನಿಮಗೆ. ಒನ್ SYLLABLE ವರ್ಡ್ಸ್ ಯಾವ್ದು ಎಕ್ಸಾಂಪಲ್ ಹೇಳ್ತೀರಾ? ಒನ್ SYLLABLE word example ಯಾವುದು ಅಂತ ಹೇಳ್ಬೋದಾ? ಹ್ಞೂ
Little, little,
okay okay
bus,
S ಹೇಳಿ, ಪಟ್ ಪಟ್ ಅಂತ ಹೇಳಕ್ ಬರಬೇಕು. ಹಾಂ,
tree, shoe,
S. So ಇವೆಲ್ಲ ಹಾಂ ಇವೆಲ್ಲ one syllable, two syllable, two syllable.
admit, action, agent, alert,
ಹಾಂ,
clinic,
yes yes, good. Okay, so ಇವೆಲ್ಲ two syllable words, right?
ಹಾಂ sir.
Three syllable.
Banana, Beautiful butterfly,
ಹ್ಞೂ ಹಾಂ,
cam camera,
okay,
cinema.
cinema, yes, good.
ಹಾಂ ಸರ್.
ಹಾಂ, ಸೊ ಇವೆಲ್ಲ three syllable words. Four syllable words,
ಹಾಂ.
four syllable ಇದೇನೆ, ಇಲ್ಲಿದೆಯಲ್ಲ ಇದೇನೆ. Okay, yes,
Bulldozer, stoplight, chimpanzee, elephant,
okay. So four syllables ಒಂದ್ಸಲ ನೋಡ್ಬಿಡೋಣ.
bridge.
ಈಗ ನಾವು ಸಿಲಬಲ್ ಮಾಡೋದಾದ್ರೆ ಹೇಗೆ, ನಾನು ಹೇಳ್ದಲ್ಲ ನಿಮಗೆ, ಎ ಇದ್ರೆ ಫಸ್ಟಿಗೆ ನಾವು ಫಸ್ಟ್ ಸುಮ್ಮನೆ ಜಸ್ಟು ಅದನ್ನು ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಕೊಳ್ಳೋದು. ಆಮೇಲೆ ನಾನು ರೂಲ್ಸ್ ಹೇಳ್ತೀನಿ, ಎಲ್ಲಿ ನೀವು ಲೈನ್ ಹಾಕಬೇಕು ಅನ್ನೋದನ್ನ ರೂಲ್ಸ್ ಹೇಳ್ತೀನಿ. ಫಸ್ಟ್ ಇಲ್ಲಿ ಇದನ್ನ ಇಲ್ಲೇ ತಗೊಳ್ಳೋಣ, ಆನ್ ಆ ನ ಕಾನ್ ಡ. ಸೊ ಇಲ್ಲಿ ನೋಡಿ, ಆನ್ ಅ ಕಾನ್ ಡ. ಸೊ ಎಷ್ಟಿದೆ ಇಲ್ಲಿ? ನಾಲ್ಕು. ಇದಿಷ್ಟು ಆನ್, ಇವೆರಡು ಸೇರಿಸಿ ನಾವು ಕನ್ನಡದಲ್ಲಿ ಬರೋಣ, ಆನ ಕಾ ಡ, ರೈಟ್? ಆನಕೊಂಡ. ಇದು ಫೋರ್ ಸಿಲಬಲ್ಸ್ ಆಯ್ತು, ಆನ್ ಅ ಕಾಂಡ. ಸೊ ಅಲ್ಲಿ ನಾವು ಎಗೆ ಹಾಕ್ಬೋದು, ಆ ಅಂತಾನೆ ಹಾಕ್ಬೋದು, ಬಟ್ ಅದಕ್ಕೆ SYLLABLE ರೂಲ್ ಅಂತಾನೆ ಇದೆ. ನಾವು ಎ ಅಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, SYLLABLE ರೂಲ್ ಇದೆ. ಓಕೆ, ಸೊ ನೀವು ಫಸ್ಟಿಗೆ ಎ ಆದ್ಮೇಲೆ ಕಟ್ ಮಾಡಿಬಿಟ್ರೆ ಅದನ್ನ ಎ ಅಂತಾನೆ ಹೇಳಬೇಕು, ಏನ ಕೊಂಡ ಅಂತ ಆಗುತ್ತೆ, ಆನ ಕೊಂಡ ಆಗೋದಿಲ್ಲ. ಸೊ ಆ ಅಂತ ಶಬ್ದ ಇರ್ಬೇಕಂದ್ರೆ ನಾವು ಎ ಎನ್ಗೆ ಇದು ಮಾಡಬೇಕು. ಹಾಗೆ ಇದು ಆ ವ ಆ ವ ಆವ್ ಅ ಕ್ಯಾ ಡೋ, ಇದಲ್ಲ ಇಲ್ಲಿ ಆವ್ ಅ ಕ್ಯಾಡೋ. ಸೊ ಆವ್ ವ ಕಾಡೋ, ಆವಕಾಡೋ. ಈ ಥರ ನಾವು ಅದನ್ನು ಬಿಡಿಸ್ಕೊಳ್ಳೋದು, ಆವಕಾಡೋ. ಸೊ ಹೆಂಗೆ ಬೇಕಾದ್ರೂ ಬಿಡಿಸ್ಕೊಳ್ಳಿ, ಪರವಾಗಿಲ್ಲ, ಬಟ್ ಅದು ನಾನು ರೂಲ್ಸ್ ಪ್ರಕಾರನೇ ಹೇಳ್ತಾ ಇದ್ದೀನಿ. ಈಗ ನೋಡಿ, ಆ ಆ ಟೋ ಮೋ I. So ಎಷ್ಟಾಯ್ತು ಈಗ? ಆ ಟೋ ಮೋ ಬೈ, ಆಟೋಮೊಬೈಲ್. ಈಗ ನಿಮಗೆ ನಾಲ್ಕು ಅಕ್ಷ ನಾಲ್ಕು ಸಿಲೆಬಲ್ಸ್ ಇದೆಯಲ್ಲ, ಏನೋ ದೊಡ್ಡ ಅಂತರ ಅನ್ಸೋಲ್ಲ. ಐದು ಆರು ಏಳು ಎಂಟಕ್ಕೆ ಹೋದಾಗ ನಮಗೆ ತುಂಬ ಕಷ್ಟ ಅಂತ ಅನ್ಸುತ್ತೆ. ಅದಕ್ಕೆ ನಾವು ಇದನ್ನ ಮೇಂಟೈನ್ ಮಾಡಬೇಕು. ಈಗ ಇಲ್ಲಿ ನೋಡಿ, ಆ ಕ್ಯೂ ರೆಟ್, ಆ ಕ್ಯೂ ರೆಟ್. ಸೊ ಇದೆಷ್ಟಾಯ್ತು? ಫೋರ್ SYLLABLE, ತ್ರೀ SYLLABLE ಇದು?
Three, sir.
S, accurate, ಇಲ್ಲಿ ತ್ರೀ SYLLABLE. ಓಕೆ, ಇದು next cal Q later, calculator, cal Q later. So ಇದು cal Q later, calculator. So one two three four. Next ಇದು ಕಮ್ ಮ್ಯೂ ನಿ ಕೇಟ್.
Sir.
My mic mic off ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ ಯಾರು, ಅಥವಾ ಏನೋ ನನ್ನ ಹತ್ರ ಕೇಳ್ತಾ ಇದ್ದೀರಾ ಏನಾದರೂ?
ಕಮ್, ಇಲ್ಲಿ ಮ್ಯೂ ಮ್ಯೂ ನಿ ಕೇಟ್, ಕಮ್ ಮ್ಯೂ ನಿ ಕೇಟ್, ಕಮ್ಯುನಿಕೇಟ್. ಓಕೆ, ಸೊ ಒಂದು ಎರಡು ಮೂರು ನಾಲ್ಕು, ಕಮ್ ಮ್ಯೂ ನಿ ಕೇಟ್. ಹಾಂ, ಇದನ್ನ ಹೇಗೆ ಹೇಳ್ತೀರಾ? ಇದು
Identity.
I den T T, identity, right? I den T T, identity. ಹಾಗೆ ಇದು ಇನ್ ಸ್ಟಿ ಟ್ಯೂಷನ್, so institution, institution. So ಆ ಥರ ಅದನ್ನು ಬಿಡಿಸ್ಕೋಬೇಕು. ನಮಗೆ ಅನುಕೂಲ ಆಗೋ ಥರನೇ ಬಿಡಿಸ್ಕೊಳ್ಳಿ, ಪರವಾಗಿಲ್ಲ. ಜಾ ನು ಆ ರಿ, ಜಾನ್ವರಿ, ಜಾ ನು ಆ ರಿ, ಜಾನ್ವರಿ. ಓಕೆ, ನೆಕ್ಸ್ಟ್ ನೋಡಿ, ಫೆ ಫೆಬ್ ರು ಎ ರಿ, ಫೆಬ್ರವರಿ. ಸೊ ನಾನು ಜನವರಿ ಫೆಬ್ರವರಿ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಬಟ್ ಆ್ಯಕ್ಚುಲಿ ಇದು ಜಾನ್ಯುವರಿ, ಜಾನ್ಯುವರಿ, ಫೆಬ್ರವರಿ, ಫೆಬ್ರವರಿ ಅಥವಾ ಫೆಬ್ರವರಿ ಅಂತಲೂ ಹೇಳ್ತಾರೆ. ಇದು ನೋಡಿ, ಕಿ ಲೋ ಮೀ ಟರ್. ಸೊ ಇದನ್ನ ಹೇಗೆ ಹೇಳ್ಬೋದು? ಕಿ ಲೋ ಮೀ ಟರ್. ಓಕೆ, ಇದು ಕಿಲೋಮೀಟರ್, ಕಿಲೋಮೀಟರ್ ಅಥವಾ ನೀವು ಹಾಗೆ ಹೇಳ್ಬೇಕು, ಇಲ್ಲಿ ಮೀ ಮೀಟರ್ ಆಗುತ್ತೆ, ಮೆಟರ್ ಆಗಲ್ಲ, ಕಿಲೋಮೀಟರ್ ಆಗಲ್ಲ, ಕಿಲೋಮೀಟರ್. ಅದು ಯಾಕೆ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ. ಈಗ ಇದು ಆಪ್ ಟಿ, ಆಪ್ T miss, miss tick. So app T me ಅಥವಾ miss tick, optimistic, optimistic, optimistic. Okay, so ಇವು ಫೋರ್ SYLLABLE ವರ್ಡ್ಸ್, ರೈಟ್? ಇದು ಆಲ್ರೆಡಿ ಆಗಿದೆ ನಿಮಗೆ, ಇನ್ನೊಂದ್ಸಲ ಮಾಡ್ತಾ ಇದ್ದೀನಿ ಅಷ್ಟೇ. ನಾವು ನೆಕ್ಸ್ಟ್ ನೋಡಿ, ಫೋರ್ ಸಿಲಬಲಲ್ಲೇ ಇದರಲ್ಲಿ ನಿಮಗೆ ಫೈವ್ SYLLABLE ತಗೊಳ್ಳೋಣ. ಫೋರ್ SYLLABLE ಅದು ನಾನು ಆಲ್ರೆಡಿ ನಿಮಗೆ ಕೊಟ್ಟಿದ್ದೀನಿ, so you can go through that. ಈಗ ಫೈವ್ SYLLABLE ನೋಡೋಣ. ಫೈವ್ ಸಿಲಬಲಲ್ಲಿ ನೋಡಿ, ಫೈವ್ SYLLABLE ಏನೇನಿದೆ? There are five syllables. ಅದರಲ್ಲಿ ಅದನ್ನು ಹೇಗೆ ನಾವು ಡಿವೈಡ್ ಮಾಡೋದು ಅಂತ ನೋಡೋಣ. ಈಗ ಅಗೇನ್ ನಾನು ಹೇಳಿದ್ನಲ್ಲ, ಆಲ್ ಫ ಬೆ ಟಿ ಕಲ್. ಇದನ್ನು ಹೇಗೆ? ಆಲ್ ಫ ಬೆ T ಕಲ್.
E F B T L
okay, so alpha,
F
ಇಲ್ಲಿ ಫ ಇಲ್ಲಿ ಹಾಕೊಳ್ಳಿ, ಆಲ್ಫಾ ಬೆ T ಕಲ್, alphabetical.
B T L Alphabetical.
ಈಗ ಆಸ್ ಇಲ್ಲಿ ಹಾಕೊಳ್ಳಿ, ಆಸ್ ಟ್ರಾ ಲಾ G ಕಲ್, ಆಸ್ಟ್ರಾಲಾಜಿಕಲ್, ಆಸ್ಟ್ರಾಲಾಜಿಕಲ್.
O L G L
ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ, ಸೌಂಡ್ ವ್ಯತ್ಯಾಸ ನಿಮಗೆ ಬರುತ್ತೆ ಅಷ್ಟೇ. ಫೋನಿಕ್ಸ್ ಬ್ಲೆಂಡಿಂಗ್ನ ಹೋಲಿಸ್ಕೊಂಡ್ರೆ ಕೆಲವುದೆಲ್ಲ ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ ನಿಮಗೆ. ಆ ಲು ಮಿ ನಿ M ಏನಾಗುತ್ತೆ ಇದು?
D M Aluminium Aluminium.
aluminium. S. ಡಾ ಕ್ಯೂ Men ಟ ರಿ,
Documentary.
Very good, documentary. ಆಮೇಲೆ ಡಿಸ್ ಒ ಬಿ ಡಿ ಎನ್ ಟ್ಲಿ, ಇದೇನಾಗುತ್ತೆ? ಡಿಸ್,
Disobedience.
ಹಾ yes good, dis obe D N tly, so disobediently.
Obediently.
Okay, next dra ma T ಕ ಲಿ, dramatically. Okay, dra ma T ಕ ಲಿ, ಡ್ರಮ್ಯಾಟಿಕಲಿ. ಸೊ ನಾವೇನು ಪದಗಳನ್ನು ಸಪ್ರೇಟ್ ಮಾಡ್ತೀವಿ ಅದನ್ನು ಕೂಡ್ಸಕ್ಕೆ ನಮಗೆ ಬರ್ಬೇಕು. ಇದನ್ನ ಸಪ್ರೇಟ್ ಮಾಡಿದೀವಲ್ವಾ, ಇದಿಷ್ಟು ಓದಕ್ಕೆ ಬರ್ಬೇಕು. ಮ್ಯೂಟ್ ಮಾಡ್ಕೊಳ್ಳಿ, ಯಾರದು ಬ್ಯಾಕ್ಗ್ರೌಂಡ್ ಮಾತಾಡ್ತಿದಾರಲ್ಲ, ಮ್ಯೂಟ್ ಮಾಡ್ಕೊಳ್ಳಿ. ಈಗ ನಾವು ಸಪ್ರೇಟ್ ಮಾಡಿದೀವಲ್ವಾ, ಡಿ ಆರ್ ಎ ಸಪ್ರೇಟ್ ಮಾಡಿದ್ವಿ. ಡಿ ಆರ್ ಎ ಸಪ್ರೇಟ್ ಮಾಡಿದ್ರೆ ಅದ್ರ ಒಟ್ಟಿಗೆ ಓದಕ್ಕೆ ನಮಗೆ ಗೊತ್ತಾಗಬೇಕು. ಡ್ರಾ ಮ್ಯಾ ಟಿ ಕ ಲಿ, ಡ್ರಮ್ಯಾಟಿಕಲಿ. ಹಾಗೆ ಇದು ನೋಡಿ, ಇದು ಗ್ರಾ ವಿ ಟೆ ಶ ನಲ್, ಗ್ರಾವಿಟೇಷನಲ್. ಆಕ್ಚುಲಿ ಇಲ್ಲಿ ನಾವು ಇಲ್ಲಿಗೆ ಕಟ್ ಮಾಡಬೇಕು, ಗ್ರಾವ್ ಅಂತ, ಗ್ರಾವ್ ಇ ಈ ಥರ, ಗ್ರಾವ್ ಇ ಟೆ ಶ ನಲ್, ಗ್ರಾವಿಟೇಷನಲ್. ಗ್ರಾವಿಟೇಷನಲ್ ನಾವು ಇಲ್ಲಿಗೆ ಕಟ್ ಮಾಡಿದ್ರೆ ಅದೇನಾಗುತ್ತೆ, ಗ್ರೇವಿಟೇಷನಲ್ ಆಗುತ್ತೆ. ಓಕೆ, ಸೊ ಅದನ್ನ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. So grav, G R E V, grav, gravitational. ಈಗ ನೋಡಿ, N Y run mental, environmental, environmental. Okay, next ಇದಂಗ ಇದಂಗಾಗುತ್ತೆ ಗ್ರಾ ಡಬಲ್, ನಾನು ಹೇಳಿದೆ ಡಬಲ್ ಇದ್ರೆ ಅಲ್ಲಿಗೆ ಕಟ್ ಮಾಡಬೇಕು. ಗ್ರಾ ಮ್ಯಾ
Grammatically.
ಹಾ Grammatically.
Grammatical.
Okay, ಇದು ಡಿವ್, ಹಾ ಡಿ ವೋ ಶ ನ ಲಿ, ಡಿ ವೋ ಶ ನ ಲಿ, ಡಿವೋಷನಲಿ.
Devotional.
ಹಾಗೆ ಡಿ
Deactivated.
Deactivated.
ಹಾ D act
Activated.
D act T weighted, so deactivated, deactivated. ಇದೇನಾಗುತ್ತೆ? A Li Men ಟ
Elemental.
Elementary.
Elementary ಅಥವಾ ಎಲಿಮೆಂಟರಿ. ಓಕೆ, ಸೊ ಇದು ಫೈವ್ ಸಿಲಬಲ್ಸ್. ನೆಕ್ಸ್ಟ್ ನೋಡಿ, ಫೈವ್ ಸಿಲಬಲ್ಸ್ ಅಲ್ಲೇ ಇದೆಲ್ಲ ಇದೆ ನಿಮಗೆ. Hippopotamus, heri D, so hippopotamus, hippopotamus, hereditary, hereditary. ನನ್ನ ಜೊತೆ ಹೇಳಿ, ನಾನು ಹೇಳ್ತೀನಿ ಹಾಗೆ ಹೇಳಿ. ಓಕೆ, ಹಿಪ್ಪೋಪೊಟಮಸ್, ಹಿಪ್ಪೋಪೊಟಮಸ್ ಹೇಳಿ.
Hippopotamus.
ಹಾಂ, ಹ್ಯಾರಿಡಿಟರಿ, ಹೆರಿಡಿಟರಿ.
Hereditary, hereditary.
ಹಾಂ, ಹೋಮಿಯೋಪತಿ, ಹೋಮಿಯೋಪತಿ ಇದೆಲ್ಲರಿಗೂ ಗೊತ್ತು ಅಲ್ವಾ? ಓಕೆ. ಇಮ್ಮಿ immediately, immediately.
Homeopathy. Immediately, immediately.
Laboratory, laboratory.
Laboratory, laboratory.
Mathematical, mathematical.
Matha- mathematical.
Hmm okay. Geographical, geographical.
Geographical, geographical.
Okay, G G geographical, geographical.
Geographical.
Okay, fundamentally, fundamentally.
Fundamentally, fundamentally.
Entertaining, entertaining.
Entertaining, entertaining.
Entertaining ಎಷ್ಟು SYLLABLE ಇದೆ ಚೆಕ್ ಮಾಡಿ. ಒನ್ ಟೂ ತ್ರೀ ಫೋರ್, ಇದು four syllable, right? Entertaining, right. Experienced,
And experience.
ಇದೆಷ್ಟು? ಒಂದು ಎರಡು ಮೂರು ನಾಲ್ಕು ಐದು. ಎಕ್ಸ್ಪೀರಿಯನ್ಸ್ಡ್ ಐದು ಬರೋದಿಲ್ಲ, ಯಾಕೆಂದ್ರೆ ಇದರಲ್ಲಿ ಇ ಇದೆ, but E is silent, right? E silent ಆಗಿರುತ್ತೆ. ಸಿ ಇ ಡಿ ಲಾಸ್ಟಿಗೆ ಇ ಡಿ ಬಂದರೆ ಸೈಲೆಂಟ್ ಆಗಿರುತ್ತೆ. ಅದು ನಿಮಗೆ ಫೋನೋಗ್ರಾಮ್ಸ್ ಅಲ್ಲಿ ಗೊತ್ತಾಗುತ್ತೆ, ಹೇಳ್ತೀನಿ ನಾನು. So this is also four syllable, right? Okay, next educational, educational.
Educational, educational.
ಹಾಂ, ನೆಕ್ಸ್ಟ್ ಗ್ಲೋ ಬ ಲೈ ಝೇಷನ್, ಗ್ಲೋಬಲೈಸೇಷನ್, ಗ್ಲೋಬಲೈ
Globalization.
ಗ್ಲೋಬಲೈಸೇಷನ್ ಇದು ನಿಮಗೆ ಎಷ್ಟು syllable? Five syllables. Okay, ನಾವು let's see, ಇದ್ರಲ್ಲಿ ನೋಡೋಣ. ನಾವು these are six syllables. Okay, ಇದರಲ್ಲಿ ಸಿಕ್ಸ್ SYLLABLE ಇದೆ. ಯಾವುದು ಸಿಕ್ಸ್ ಇದೆ, ಯಾವುದು ಸಿಕ್ಸ್ ಇಲ್ಲ ಅಂತ ನೋಡೋಣ. ಈಗ ನೋಡಿ,
Beneficiaries.
ಹಾ ಬ್ಯಾ ನಾ ಇಲ್ಲಿ ನಾನು ಹಿಂಗೆ ಹಾಕ್ತೀನಿ, ಬ್ಯಾನ್ ಇ ಅಥವಾ ಹಿಂಗೆ ಹಾಕೊಳ್ಳೋಣ. ಬ್ಯಾನ್ ಇಲ್ಲಿ ತಗೊಳ್ಳಿ, ಬ್ಯಾನಿ ಫಿ ಶ ರೀಸ್. ಎಷ್ಟಾಯ್ತು ಈಗ? ಬ್ಯಾ ನಿ ಫಿ ಶ ಎಷ್ಟಾಯ್ತು? ಎಷ್ಟು ಸಿಲಬಲ್ಸ್ ಇದೆ ಅದರಲ್ಲಿ? ಬೆ ನಿ ಫಿ ಶ ರಿ. ಹಾ,
ಸರ್, ನೀವು ಮಿಡಲ್ ಒಂದು ಲೈನ್ ಹೇಳಿರಿ ಸರ್. ನಿಮಗೆ ಮಿಡಲ್ ಹೆಂಗ್ ಲೈನ್ ಎಳಿಬೋದು, ಉದ್ದಕ್ಕೆ ಹೇಳಿದ್ರೆ ನಮ್ಗೆ ಜಲ್ದಿ ಗೊತ್ತಾಗ್ಬಿಡುತ್ತೆ.
ಉದ್ದ ಕೇಳಿದ್ರೆ ಗೊತ್ತಾಗೋದಿಲ್ಲ. ಮಿಡ ಇದಿಷ್ಟು ನೀವು SYLLABLE ಇಲ್ಲಿಗೆ ಇಲ್ಲಿಗೆ ನಾನು SYLLABLE ಕಟ್ ಮಾಡಿರೋದು. ಇದು ನೋಡಿ, ಇದು ಬೆ ನಿ ಫಿ ಶ ರೀಸ್.
Five five sir.
ಎಷ್ಟು SYLLABLE?
Five sir.
ಹಾ, ಫೈವ್. ಬೆ ನಿ ಫಿ ಶ ರೀಸ್. ಫೈವ್ ಇದೆಯಾ, ಸಿಕ್ಸ್ ಇದೆಯಾ?
ಏ ಸೈಲೆಂಟ್ ಆಯ್ತಾ ಸರ್ ಇದು?
ಎಸ್, ಎ ಸೈಲೆಂಟ್ ಇದೆ ಇಲ್ಲಿ.
ಹಾಂ.
ಬೆನಿಫಿಷಿಯಲ್ ಅಂತ ಹೇಳ್ತೀವಿ, ಬೆನಿಫಿಷರೀಸ್, ಬೆನಿಫಿಷಿಯಾ ಬರೋದಿಲ್ಲ, ಬೆನಿಫಿಷ, ಬೆನಿಫಿಷರೀಸ್. ಓಕೆ, ಎ ಸೈಲೆಂಟ್ ಇರುತ್ತೆ, ಅದಕ್ಕೆ ನಾನು ಎ ಬಿಟ್ಟಿದ್ದೀನಿ. ಓಕೆ, ಬೆನಿಫಿಷರೀಸ್. ನೆಕ್ಸ್ಟ್ ನೋಡಿ, ಹಾಂ, ಸೊ ಇದು ಫಸ್ಟಿಗೆ ಕ್ಯಾಪ್ ಅಂತಾನೆ ತಗೊಳ್ಳಿ, ಕ್ಯಾಪ್. ಇಲ್ಲಾಂದ್ರೆ ಕೆ, ನಾವು ಎ ಅಲ್ಲಿ ಹಾಕಿದ್ರೆ ಅದು ಕೇಪ್ ಆಗುತ್ತೆ. ಸೊ ಕ್ಯಾಪ್ ಇ ಟ, ಕ್ಯಾಪ್ ಇ ಟ ಲೈ ಝೇಷನ್.
Asian.
ಎಷ್ಟಾಯ್ತು ಈಗ? One two three four five six.
One. Six.
ಹಾಂ, ಈಗ ಎಷ್ಟಾಯ್ತು? ಕ್ಯಾ ಪಿ ಟ ಲೈ ಝೇ ಷನ್. ಸೊ ಅದನ್ನೆಲ್ಲ ಬಿಡಿಸಿ ಬಿಡಿಸಿ ನಿಮಗೆ ಫೋನಿಕ್ಸು ಬ್ಲೆಂಡಿಂಗ್ ಅಲ್ಲಿ ಈಸಿಯಾಗಿ ಓದೋಕೆ ಗೊತ್ತಾಗಬೇಕು.